ಹಾ ಹಾ ಹಾ, ಭಾರಿ ಐತಿ ನೋಡಪ್ಪ. ಲೇ, ಕುಷ್ಕ ಆತ, ಬಿರಿಯಾನಿ ಆತ, ಎಲ್ಲ ರೆಡಿ ಆತ. ಕಬಾಬ್ ಬಿಡೋದು ಬಿಡು, ಬರೇ ಬಜ್ಜಿನ ಬಿಡಾಕತ್ತಿಯಲ್ಲ. ಸಾಕ್ ತೆಗಿಲಿಯಪ್ಪ ಹಾಕುನ.
ತಡಿಯು, ಮಾಡತ್ತೇನೆ, ಎದಕ್ ಹೋಗ್ಕೊಳತಿ?
ಏ, ಹೋಗ್ಕೊಳ್ಳೋದಲ್ಲ ಲೇ, ಬಾಯಾಗಿನ ಚೀಟ್ ನೋಡಿ ಇವ್ರು ಎಳ್ದಾಳ ಇವ್ರನ್ನ. ಕಸ್ಟಮರ್ ಬಂದ್ರೆ ಇದನ್ನ ಬಜ್ಜಿ ತಿನ್ನೋದು ಬಿಟ್ಟು ಚೀಲ ತಿನ್ಬೇಕು ಅಲ್ಲೇ ಅವ್ರ. ಬಾಯಿ ಪಾಟ್ ಸ್ವಚ್ಛ ಇಟ್ಕೋರಿ ಅಡಿಗೆ ಮಾಡೋದ್ನ್ಯಾಗ.
ಗೊತ್ತೈತು ಮರ್ಯ, ನಿನ್ ಕೆಲ್ಸ ನೀ ಮಾಡ್ಕೋ.
ಏ ಪಿಸರ್ಗಡಿಗೆ, ನನ್ನ ಕೆಲಸ ನನಗೆ ಗೊತ್ತೈತಿ. ನಿನ್ನ ಕಾಲ್ ಮಟ್ಟ ಒಂದು ತಿಳಿಯ ಬಡ್ದಾರ. ಬಡ ಬಡ ಮಾಡ, ಅಲ್ಲಿ ಗಿರಾಕ್ ಬಂದಾರ. ಬರ್ರಿ ಅಣ್ಣಾರ, ಚಿಕನ್ ಬಿರಿಯಾನಿ ಮತ್ತು ಕುಷ್ಕ, ಕಬಾಬ, ಬಜ್ಜಿ, ಬಾಡಗ ಎಲ್ಲ ಅದಾವ. ಬರ್ರಿ ಬರ್ರಿ, ಬಡ ಬಡ ಬರ್ರಿ. ಆಜಿ ಬೈ ಅಣ್ಣಾರ ಬರ್ರಿ. ತಡಿ ಓಪ.
ಯಾರು ಕುಷ್ಕ ಪಾರ್ಸಲ್ ಮಾಡ್ ಪಟ್ಟಣ.
ಆ?
ಎರಡು ಕುಷ್ಕ ಪಾರ್ಸಲ್.
ಬರ್ರಿ ಅಣ್ಣಾರ ಬರ್ರಿ ಬಡ.
ಏ, ನೀವು ಹೋಗು ಮೊದಲ.
ಏ ತಡಿ ಓಣ, ಯಾಕೆ ಬಿಚ್ಚಾಡಕತ್ತಿ?
ಅರ್ಜೆಂಟ್ ಐತಿ ನನಗ.
ತಡಿ ಓ, ಯಾಕೆ ಬಿಚ್ಚಾಡಕತ್ತಿ?
ಅರ್ಜೆಂಟ್ ಐತಿ, ಹೋಗು ಪಟ್ಟಣ. ಎರಡು ಕುಸ್ಕಾ ಪಾರ್ಸಲ್ ಮಾಡ. ಏ, ಮೊದಲ್ ಮಾಡೋಗು, ಎರಡು ಕುಸ್ಕಾ ಪಾರ್ಸಲ್ ಅರ್ಜೆಂಟ್ ಐತಿ ನನ್ಗೆ.
ಅರ್ಜೆಂಟ್ ಗಿರ್ಜೆಂಟ್ನಾಗ ಏನ್ರ ಅದೇನ್ ಲೇ ನೀನ? ನೋಡ್ಲಿ ಯಾಪ್ರಿ ಕಚ್ಚನ್ ಚುಚ್ಚಿದಿ. ಯಾವ ಲೇಪ ನೀನ? ಮೊದ್ಲ ನಂಗೆ ಹೊಟ್ಟಿದ ಅಪೆಂಡಿಕ್ಸ್ ಆಪರೇಷನ್ ಮಾಡ್ಸ್ಯಾರ, ಬಂದ ನಂಗೆ ದುಗಿಸ್ತಿ ಅಲ್ಲಿ ಮರ್ಯ.
ಬಾಲಿಲೆ.
ಯಾ.
ಏನದ ಅಪೆಂಡಿಕ್ಸ್ ಅಪೆಂಡಿಕ್ಸ್ ಅದ?
ಏ, ಯಾವ್ದೋ ಫೌಂಡೇಶನ್ ಬಿಡೋ ಮರ್ಯ.
ಏ ಓ, ಪಟ್ನ ಕಟ್ಟೋಕು ಎರಡು ಕುಸ್ಕಾ ಪಾರ್ಸಲ್.
ಎರಡು ಕುಸ್ಕ?
ಹಾ.
ಯಾಕೆ ಅರ್ಜೆಂಟ್ ಮಾಡ್ತೀವಿ ಮರೆ? ಯಾವ ಲೇಪ ಇವ್ ಎಂತ ಬ್ರೋ ಹೊಟ್ಟಿ ಕಚ್ಚನ್ ಚುಚ್ಚಿದ? ಬುದ್ಧಿ ಗೆದ್ದೆ ಐತಿಲ್ಲೋ, ನೋಡಾಕ್ರೆ ಚಲೋ ಅದಾನ. ತಗೋರಿ.
ಎಟ್ಟಾತ?
90 ರೀ.
90. ಬರ್ಕೋ.
ತಡಿ ಹೋಣ ಏ.
ಬರ್ಕೋರೋ, ಬರ್ಕೋ ಬಂದ್ ಕೊಡ್ತೇನೆ, ಅರ್ಜೆಂಟ್ ಐತಿ, ಬರ್ಕೋ.
ಎಲ್ಲಿ ಬರ್ಕೊಲಿ? ಇದು ಸಾಲ ಎಲ್ಲಿದ್ ಬರ್ಕೊಳಕ?
ಏ ಬರ್ಕೋರೋ ಮರ, ಬರ್ಕೋ ಒಂದೆ.
ಏ ಅಣ್ಣ, ಬೋನಿಗೆ ಟೈಮ್ ಹೋಪ.
ಮುರಿದ್ ಗಿಳ್ದಿನಿ ಗಾಡಿ ಮುರಿದ್ ಗಿಳ್ದಿನಿ. ಏ ಬರ್ಕೋರೋ, ಬಿಡ, ಬ್ರೇಕ್ ಬಿಡು ಅದ.
ಬರ್ಕೊಳಕ್ಕೆ ಸಾಲ ಎಲ್ಲಿ ಮರೆ?
ಏ ಬರ್ಕೊಲೆ, ಬರ್ಕೋ, 2 ನಿಮಿಷ, ನಮ್ಮ ಅಣ್ಣ ಬಂದ್ ಕೊಡ್ತಾನಂತ ಸರಿ.
ಅಂಗನವಾಡಿದ ಮರಿನ? ಆ.
ಏ ನೀ ಗಾಡಿ ಚಾವಿ ಬಿಡ್ಲಿ, ಅರ್ಜೆಂಟ್ ಇದ್ದಾಗ ಏನ್ ನಿಮ್ದು ಕಿಟ್ಪಿಟಿ?
ಬೆಳಿಗ್ಗೆ ಅಲ್ಲೋ, ಬೆಳಿಗ್ಗೆ ಎದ್ದು ಫಸ್ಟ್ ನಿಂದ ಬೋನಿಗೆ ಬಂದವನ ಗಾಡಿ ತಗೊಂಡು ಅಂಗಡಿಯಾಗ ಹೊಕ್ಕೇನಂತ ಮಾಡಿದ್ದೆ ನಾನು.
ಫೋನ್ ಪೇ ಮಾಡ್ತೇನೆ ತಡಿ, ಫೋನ್ ಪೇ ಮಾಡ್ತೇನೆ ಸರಿ, ಫೋನ್ ಪೇ ಮಾಡ್ತೇನೆ ಸರಿ.
ಆ ಹಿಂದಿನ ಮನಿದು ಬೀಳ್ತಾನಂತ ಮಾಡಿದ್ನಿ. ಮಾಡ್ ಮತ್ತ.
ಗಾಡಿ ಹಿಂದ್ ತಗೊಂಡರ ತಗೋರ್ಲ ಬೇಡ.
ಏ, ಯಾದ್ಲೇ ಅದ?
ಗಾಡಿ ಹಿಂದ್ ತಗೊಳತ್ತೇನ ಗಾಡಿ, 2 ನಿಮಿಷ ತಡಿ.
ಹೋಣ, ರೊಕ್ಕ ಕೊಟ್ಟ ಮೇಲೆ ಗಾಡಿ ಬಿಡ್ತಾರಪ್ಪ ಮತ್ತೆ.
ಅಥವಾ ಸ್ಕ್ಯಾನರ್ ತಗೊಂಬೋಗ್, ಫೋನ್ ಪೇ ಮಾಡ್ತೇನೆ.
ಅಲ್ಲೋ ಅಣ್ಣ, ಎಷ್ಟ್ ಅವಸರ್ಲೆ ಬಂದು ಕುಷ್ಕ ಕೇಳಿದಿ, ತಂದು ಕೊಟ್ಟಿದ್ ನಂಗೆ ಮರ್ಯಾದಿಲ್ಲನ?
ಎಟ್ ಎಟ್ಟ?
ಹಾ, ಬರ್ಕೊ ಅಂತ.
ಎಟ್ಟಲಿ?
90.
ಹಾ, ಮಾಡೇನ್ ನೋಡ.
ಆತ?
ಹಾ, ಆತ.
ಹಾ.
ಬರ್ಲ್ಯಾ?
ಇನ್ನೇನ್ ಬರುತ್ತ ರೊಕ್ಕ ತೊಗೊಂಬ. ಏ ಪಟ್ ಪಟ್ ಮಾಡ. ಓ ಮುಕ್ ಬಸವಣ್ಣ.
ಚಿಕನ್ ಬಿರಿಯಾನಿ ಐತನ್ಲೇ?
ಬರ್ರಿ, ಏನ ಕೇಳ್ತಾರ ನೋಡ್ರಿ.
ನಿಮ್ಗೆ ಯಾಕಲೇ, ನಿನಗಲೇ ಹೇಳಾತಿದ್ದ.
ಲೇ, ನನ್ನ ಕೈಯಾಗ ದುಡಿಯೋರು ಮಾಲಕ್ರ ಅಂತಾರ, ನೀ ಯಾವಲೇ?
ಯಾವಾರ ಏನ್ರ ಅನ್ವಲ್ ಯಾಕ ಬಾಡ್ಯಾನಿಕೆ, ನೀ ರೊಕ್ಕದಾಗ ಸುಡ್ತೇನೆ, ಹುಷಾರಿರ.
ರೊಕ್ಕದಾಗ ಸುಡುವಂತ್ಯ, ಕುಷ್ಕ ತಿಂದಿ ರೊಕ್ಕ ಕೊಟ್ಟು ಹೋಗಂತ್ಯ ಸಾಕ. ನೀ ಆಮೇಲೆ ನನ್ನ ರೊಕ್ಕದಾಗ ಸುಡುವಂತ್ಯ. ಯಾವ ಓ ಅಣ್ಣ, ನೀ ಮರ್ಯಾದೆ ಕೊಟ್ಟು ಮಾತಾಡ್ರಿ ಒಂದ್ ಸ್ವಲ್ಪ. ಕುಷ್ಕ ಬೇಕನ್ ಬಿರಿಯಾನಿ ಬೇಕು ಹೇಳ್ರಿ, ನಾ ತಂದು ಕೊಡ್ತೇನೆ ಅಂತ. ತಿಂದಾದ್ಮೇಲೆ ತಿಂದಿದ್ ರೊಕ್ಕ ಕೊಟ್ಟವ್ರಿ ಸಾಕ.
ಯಾಕಲೇ ತಮ್ಮ, ಜಂಗಲ್ದಾಗ ಬ್ಯಾಟಿ ಆಡ್ದಾಗ ನಿನ್ನೂ ಬ್ಯಾಟಿನ ಆಡ್ತಾ ನೋಡೇನು.
ಬ್ಯಾಟಿ ಆಮೇಲೆ ಆಡಂತ್ಯ, ಸಾಧಾರಣ ಕಾಟಿನ ಕಟ್ ಮಾಡ್ತಾನ ನೋಡ. ಕುಷ್ಕ ಒಂದ್ ಕುಷ್ಕ ಕೊಡಿಲ್ಲ.
ಭಾಳ ಆಡಿ ಚಟಿ ಆತಿ ನೋಡ. ಮಸ್ಕಿರಿ ಮಾಡ್ತೀಯನ್ಲೇ, ವರ್ಷನೇನಲ್ಲ. ಏ ಮನುಷ್ಯ ಅದಿ ಏನ್ ದನ ಅದಿ?
ಇಲ್ರಿ ಸುಕ್ಕರ್, ಹಿಂಗ ಮಾಡಕ್ ಹೋದ್ಯಾರಿ ಅದು. ಇಲ್ಲಿ ನೋಡ್ರಿ, ಎಣ್ಣೆ ಇಲ್ಲೇ ಬಾಳ್ ಬಿದ್ದೈತಿ, ಹಿಂಗಾಗಿ ಜರ್ದ್ ಹೋತ್ರಿ ಅದು.
ಅರ್ಬಿ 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 ತಗೋ ನೋಡಿ.
ಏನೋ ಮಾಡಕ್ ಹೋಗಿ ಏನೋ ಮಾಡಿನಲ್ಲ ಮರ. ಇವ್ ಕೈಯ ಒರ್ಸ್ಕೋರಿ ಇದನ್ನ, ತಪ್ಪಾಗೈತ್ರಿಪ್ಪ. ಹೊಡಿಬ್ಯಾಡ್ರಿ.
ವರ್ಷ.
ಭಾಳ ಬಿತ್ತನ್ರಿ.
ಪುಣ್ಯಪ್ಪ, 12,000 ರೂಪಾಯ್ದ ಅಂಗಿದ.
ಇದು. ಹಾ ರೀ,
ಹೆಂಗ್ ಹೆಂಗ್ ಮಾಡ್ತಿ ಪಾಪ, ಸಣ್ಣ ಹುಡುಗ ನೋಡು.
ತಡ್ರಿಪ್ಪ.
ಏನ್ ಸುಟ್ಟಿಲ್ಲ ನಿನ್ಗ?
ತೋರಿಪ್ಪ, ತಪ್ಪಾತ್ ತಗೋರಿ.
ಎಲ್ಲ ಸ್ವಚ್ಛ ಮಾಡಿದನ.
ಬೆಳಿಗ್ಗೆ ಎದ್ದುಗಳು ಇವ್ರ ಕಡೆ ಹೊಡ್ತಾ ತಿನ್ನಲ್ಲ ಮರ. ಏನು ಮರ, ಬೆಳಿಗ್ಗೆ ಎದ್ದು ಹೋಗಿ ಯಾರ ಮುಖ ನೋಡಿ ನಾವು ಅವಸರ ಹುಟ್ಟಿದವ್ ಬಂದಿದ್ದಲ್ಲ ಓಯಪ್ಪ. ಹಿಂಗಾಗಿ ನನಗದ ಬೆಳಿಗ್ಗೆ ಎದ್ದು ಅಂಥವ್ರು ಬಂದ್ರೆ ಪುನತಿ ಹೆಚ್ಚೆ ಬಿಡ್ತೈತಿ. ಬರ್ರಿ ಸರ್, ಕುಂಡ್ರಿ ಬರ್ರಿ. ಮೊದ್ಲ ನೋಡಿದ್ರಿ ಇವ ಅಡ್ಡ ಮಾತಾಡಕತ್ತಿದ್ದ, ಅಂತದ್ರಾಗ ಅವಂಗ ಅಂತದ್ ಮಾಡಿಬಿಟ್ನಿ. ತಗೋರಿ.
ಬ್ಯಾರೆ ಹಾಕೊಂಬರ್ತೀಯನ ಇಲ್ಲದನ?
ಇನ್ನ ಇದ್ರ ಮೇಲೆ ಟಣ್ಣ ಹಾಕೊಂಡ್ಬರ್ತಾನ ತಗೋರಿ. ಒಂದ್ ಚಮಚ ಟಣ್ಣ ವೇಸ್ಟ್ ಆತ್ ನೋಡಪ್ಪ ಮರ ಅನ್ನೋದು. ತಗೋರಿ, ಅವ್ರಿಗೆ ಕೊಳ್ಳೇನ್ರಿ?
ಅವಾಗೇನ್ ಬ್ಯಾ ಬಿಡು, ಇದ್ರಾಗ ತಿಂತ.
ಹಾ, ಬೇಕ್ರಿ.
ಇದ್ರಾಗ ತಿನ್ನ.
ಇವ್ರು ಯಾರದ ರೊಕ್ಕ ನೋಡಾಕಿಲ್ಲ ಅಂತ ಕಾಣಿಸ್ತೈತಿ, ದೊಡ್ಡ ದೊಡ್ಡ ಮಾತ್ರ ಮಾತಾಡಕತ್ತಾನ.
ತಿನ್ ತಿನ್ನ.
ಈ ತಿಂದಿದ್ರ ಕೊಡ್ತಾರೇನ್ ಇಲ್ಲ ಇವ್ರ?
ಅಲ್ಲೋ ಮರ್ಯ, ಅದು ಅನ್ನ ಏನಾಗ್ಬಿಡ್ತ ಹೇಳ, ಹಿಂಗ್ ತಿರ್ಗಿಸ್ಕಾರ ಹಿಂಗ ಏನದ ಏ ಹೇಳಿಲ್ಲ, ಆ ರಾಯಲ್ ಪ್ಯಾಲೇಸ್ದಾಗ ಹಿಂಗ್ ತಿರ್ಗಿಸ್ತಾರಲ್ಲ, ಹಂಗ ತಿರ್ಗಿಸಾಕ ಹೋಗಿ ಕೊಡಾಕ್ ಹೋದ್ವಿಪ್ಪ, ಸೀದಾ ಅವ್ನ್ ಮೈ ಮೇಲೆ ಹೋಗ್ಬಿಡ್ತಿ ಅದು. ಪುಣ್ಯಕ್ಕೆ ಎರಡು ಕಡ್ತ ಕೊಟ್ಟ ಸುಮ್ಮ ಅದ. ಏನ್ ತಿಂದಿದ್ ರೊಕ್ಕ ಕೊಡ್ತಾನಲ್ಲ ನೋಡು ಸುಮ್ಮರು. ಬರ್ರಿ ಅಣ್ಣ ಬರ್ರಿ.
ಅಣ್ಣ, ಮತ್ತ ನಿಮ್ದು ಬಿರಿಯಾನಿ ವಾಸನೆ ಮಸ್ತ್ ಬರ್ತೈತಿ.
ಹಾ ರೀ.
ನಿಮ್ದೊಂದು ಮದ್ವಿ ಐತಿ.
ಮದ್ವಿ ರೀ?
ಒಂದು ಆರ್ಡರ್ ಐತಿ, ಅದು ಮಾಡ್ಕೊಡ್ತೀರಿ?
ಏ ಅಣ್ಣಾರ, ಯಾವ ಮಾತು ಹೇಳಾಕತ್ತೀರಿಪ್ಪ ನೀವು? ಹಗ್ಗ ಅವನವನ ಹಡ ಮದ್ವಿ ಆಡ್ರಿ, ನನ್ನ ಬಿರಿಯಾನಿ ಇಟ್ಟು ವಾಸನೆ ಬರ್ತೈತಿ. ಅಣ್ಣ ಮಾಡ್ಕೊಡ್ತಾನಂತ್ರಿಪ್ಪ, ಯಾವಾಗ ಮಾಡ್ಕೊಳ್ಳಿ ಹೇಳ್ರಿ.
ಭಾಳ ಖುಷಿ ಆಗ್ಕೊಬಿಡ್ರಿ ಅಣ್ಣ.
ಏ ಭಾಳ ಖುಷಿ ಆಗ್ಬಾರ್ದಲ್ರಿ, ಎಂತ ವಿಷಯ ರೀ ಖುಷಿ ಆಗುವಂತ ಮಾತ್ ಮಾತಾಡ್ಕರ್ ಖುಷಿ ಆಗ್ಬೇಡ ಅಂದ್ರ ಹೇಳ್ರಿ ಅಣ್ಣ, ಯಾವ ಮದ್ವೆ ಹಾಲ್ರಿ ಅದ?
ಆ ಮದ್ವಿ ಹಾಲ್ ಯಾವಾಗ ಐತಿ, ಏನೈತಿ, ಎಲ್ಲೈತಿ ಎಲ್ಲ ಆಮೇಲೆ ಹೇಳ್ತೇನೆ ಅಂತ.
ಹಾ ರೀ, ಒಟ್ಟು ಅಡಿಗೆ ಮಾಡಿ ಕೊಡ್ಬೇಕಿಲ್ರಿ?
ಅಡಿಗೆ ಮಾಡ್ಕೊಡ್ಬೇಕ.
ಏ ಮಾಡ್ತಂತ ತಗೋರಿ, ನಮ್ ಲೇಬರ್ ಎಲ್ಲ. ಏ ಬರ್ರಿ, ಮದ್ವೆ ಆರ್ಡರ್ ಬಂತೆ. ಏ ಚಲೋ ಮದ್ವೆ ಆರ್ಡರ್ ಬಂತ್ ಬರ್ಲಿ, ಅಂಗಡಿ ಬಂದ್ ಮಾಡಿ ಪಟ್ ಪಟ್. ಹಾ ರೀ ಅಣ್ಣಾರ, ಈಗ ಬರೋಣನ್ರಿ.
ಈಗ ಅದಕ್ಕೆ ಕೊಯ್ಕೊಳತಿ? ನಂದು ಈಗ 19 ಏಜ್, 25 ಏಜಿಗೆ ಬೇಕಾ ಇನ್ನೂ ಮದ್ವಿ ಫಿಕ್ಸ್ ಮಾಡ್ಕೊಂಡ ಫೋನ್ ಮಾಡ್ತೇನೆ, ಅವಾಗ ಬರುವಂತ್ರಿ.
ಏ ಅಲ್ಲಿ ಅಲ್ಲಿ ಬಂದಿರ್ಲಿ, ಯಾವ ದವಾಖಾನ್ಯಾಗಿಂದ ತಪ್ಪಿಸ್ಕೊಂಡ್ ಬಂದಿರಿ? ಅವ್ನು ಇದ್ದ ಮೆಂಟಲ್ ಹಾಸ್ಪಿಟಲ್ ಸಣ್ಣ ಕೆಟ್ಟಕ್ಕಾರ ಎಲ್ಲ ಇಂಥವ್ರ ಬರಾಕತ್ತಾರಪ್ಪ ಗಿರಾಕಿ. ಈಗ 19 ವಯಸ್ಸು ಅಂತ 25 ವಯಸ್ಸಾದ್ಮೇಲೆ ಮದ್ವೆ ಮಾಡ್ಕೊತಾರಂತೆ. ಏ ನಡಿ ಓಪ ಅತ್ತಾಗ ನಡಿ, ಎಲ್ಲೆಲ್ಲಿಂದ ಬರ್ತೀರಿ?
ವಾಟ್ಸಪ್ದಾಗ ಫೋನ್ ಮಾಡ್ತೇನೆ, ಬರುವಂತಿ ಬೇಕಾರ.
ವಾಟ್ಸಪ್ದಾಗ ಫೋನ್ ಮಾಡೋದ್ ಬೇಡ, ನೀ ಸತ್ ಮೇಲೆ ಮೂರ್ ಕೋಳಿಗೆ ಉಣ್ಣಕ್ ಹಾಕಾಕ ಬರ್ತೀನಿ, ಅವಾಗ ಬರಂತೆ, ನೀ ಹೋಗ ಕಾಯಿಗಾಗಿ. ಯಾವ ಲೇವ?
ಹೋಗು ನೀನು.
ಓ ಅಣ್ಣಾರ, ರೊಕ್ಕ ರೀ.
ರೊಕ್ಕ ಹಾಕಿರ ಮಸಡಿಗೆ ಬೇಕು.
ಮಾತೆದ್ರ ಹೊಡ್ಯಾಕ್ ಬರ್ತೀರ ಅಲ್ರಿಪ್ಪ.
ರೊಕ್ಕ ಕೊಡ್ಬೇಕ? 5,000 ರೂಪಾಯಿ ಪ್ಯಾಂಟ್ ಹಾ ಮಾಡಿ ಇಲ್ಲಿ ಕೊಡೋಲ್ಲ, 1 ರೂಪಾಯಿ ಕೊಡೋಲ್ಲ. ಆಮೇಲೆ 5,000 ರೂಪಾಯಿ ಕೊಡು, ಆಮೇಲೆ ಕೊಡ್ತೇನಂತ.
ಓ ಅಣ್ಣಾರ, ತಿಂದಿದ್ ರೊಕ್ಕ ಕೊಡ್ರಿಪ್ಪ.
ಎಲ್ಲಿ?
ಬರ್ರಿ ಅಣ್ಣ, ಏನ್ ಕೊಡ್ರಿ ಅಣ್ಣ? ಚಿಕನ್ ಬಿರಿಯಾನಿ, ಅಂಡಾ ಬಿರಿಯಾನಿ ಮತ್ತೆ ಕುಷ್ಕ ಐತ್ರಿ, ಏನ್ ಕೊಡ್ರಿ?
ಏನ್ ಮಾಡ್ಬಿಡೋಣ, ಗೋವಾಕ್ಕಂತ ಕೆಲ್ಸಕ್ಕೆ ಕರೆದಿದ್ರೆ ರೊಕ್ಕ ಅಲ್ಲಿ ಹೋಗೋಷ್ಟು ತೊಗೊಂಡೋಗಿದ್ದೆಪ್ಪ.
ಹಾ. ಹಾ.
ಅಲ್ಲಿ ಹೋದಾಗ ಕೆಲ್ಸಕ್ಕೆ ತೊಗೊಂಡ ಇಲ್ಲ.
ಹಾ.
ಏನ್ ಮಾಡೋದಣ್ಣ, 2 ದಿನ ಆತು ಗೋವಾ ನಿಂತ ನಡ್ಕೊಂಡ್ ಬರತ್ತೀನಿ. ಗಾಡಿ ಡ್ರಾಪ್ ಮಾಡೋದು ಬರೋದು, ಡ್ರಾಪ್ ಮಾಡೋದು ಬರೋದು ಆಗತ್ತೈತಿ. ಒಂದ್ ಸ್ವಲ್ಪ ಊಟಕ್ಕೆ ಏನಾರ ಇದ್ರೆ ಹಾಕಣ.
ಅಲ್ಲ ಅಣ್ಣ, ನೋಡಕ್ ಮಾತ್ರ ಪರ್ಸನಾಲಿಟಿ ಭಾರಿ ಐತಿ, ಶರ್ಟ್ ಪ್ಯಾಂಟ್ ಮಸ್ತ್ ಹಾಕಿ ಇಂಥ ಮಾತು ಮಾತಾಡತ್ತಿಲ್ಲ ಅಣ್ಣ ನೀ.
ಏನ್ ಮಾಡೋದಣ್ಣ, ಅಲ್ಲಿ ಹೋದಾಗ ಅರ್ಬಿ ಎಲ್ಲ ರೆಡಿ ಆಗಿದ್ದು.
ಹಾ ಅಣ್ಣ.
ಆ ಬೀಚ್ ಒಳಗೆ ಅರ್ಬಿ ತೊಕೊಂಬಂದೆಪ್ಪ.
ತೊಳ್ಕೊಂಬಂದೆ ಅಣ್ಣ.
ತೊಕೊಂಬಂದು ಏನ್ ಮಾಡೋದಿಲ್ಲ, ಹಾಲತ್ ನಾನು ನೋಡಿದ್ರೆ ನೀ ನಾಯಿಕಿಂತ ಕಾಪಾಡಿತ್ತು.
ಇನ್ನೂ ಅಣ್ಣ, ನಿಮ್ಮಂಥವ್ರಿಗೆ ಒಂದು ತನ್ನ ಹಾಕಿದ ದೇವ್ರು ನನ್ಗೆ ಎಲ್ಲಿಂದ್ರ ಕೊಡ್ತಾನೆ. ಈ ಒಬ್ಬೊಬ್ರು ಬರ್ತಾರಪ್ಪ, ಅಡ್ಡ ಸಿಡ್ದಾರ ಮಾತಾಡ್ತಾರ, ಅವ್ರಿಗೊಂದು ಅಗ್ಗಳು ಹಾಕಕ್ ನಮ್ಗೆ ಮನಸ್ಸು ಬರೋದಿಲ್ಲ. ನೀ ಟೆನ್ಷನ್ ತೊಗೊಬೇಡ, ನಾ ಕೊಡ್ತೇನೆ ನಿನಗೆ.
ಆತು ಅಣ್ಣ, ಸ್ವಲ್ಪ ಕೊಡು.
ಬಾಣ.
ಸ್ಪೆಷಲ್ ಐತಲ್ಲ.
ಪಾಪ ಅವ ಗೋವಾದಿಂದ ಬಂದಾನದು.
Thanks ಅಣ್ಣ.
ತೋರಿ ಅಣ್ಣ, ತಿನ್ರಿ.
Thanks ರೀ.
ಹಾಂ ರೀ.
ಅಣ್ಣ, thanks ರೀಪ ಒಂದು ಹೊತ್ತು ಊಟ ಹಾಕಿದ್ದಕ್ಕೆ.
ಏ ಹಂಗ್ಯಾಕ್ರಿಪ್ಪ, ಇರ್ಲಿ. ಹುಷಾರ್ ಹೋಗಿ ಬರ್ರಿ ಅಣ್ಣ. ಖರ್ಚಿಗೇನು ರೊಕ್ಕ ಕೊಡೇನ್ರಿ?
ಏ ಬ್ಯಾ ಬೇಡ್ರಿ, ಒಂದು ಹೊತ್ತಿನ ಊಟ ಹಾಕಿದ್ರೆ ಸಾಕಣ್ಣ. ಫೋನ್ ಒಂದು ನೋಡ್ರಿಪ್ಪ, ಕ್ಯಾ ಬ್ಯಾಸರ ಬಿಡಿ. ಈ ಫೋನ್ ಅಲ್ಲ, ಯಾವ ಫೋನು ಮರ?
ಏ ಹಗ್ಗೋಣು.
ಹಾಂ, ಇದು.
ಮೂರ್ ಮೂರ್ ಫೋನ್ ಐಫೋನ್ ಅದಾವು.
ಹಲೋ, ಹಾಂ, ಇಲ್ಲ ಇದ್ದೇನೆ ರಾಯಲ್ ಪ್ಯಾಲೇಸ್ ಹೋಗ. ಹಾಂ, ಫೈವ್ ಸ್ಟಾರ್ ಹೋಟೆಲ್. ಹಾಂ, ಅಲ್ಲೇ ತಿನ್ನದೇನೆ. ಹಾಂ, ಬರ್ತೀನಿ ಬರ್ತೀನಿ, 5 ನಿಮಿಷ ಬಂದ ಬಿಟ್ಟೆ. ಹಾಂ, ಇಡು.
ಏ ಅಣ್ಣ.
ಹೇಳ್ರಣ್ಣ.
ಅಲ್ಲೋ, ಅಲ್ಲಿಂದ ನೀ ರೊಕ್ಕ ಇಲ್ಲ ಏನಿಲ್ಲ, ಉಣ್ಣಕ್ ಕೊಡಂತಂದಿ ಕೊಟ್ಟನು. ನಿನ್ನ ಕಡೆ ಮೂರ್ ಮೂರ್ ಫೋನ್ ಅದಾವ, ಅವ್ನು ನನ್ನ ಕಡೆ ಕೀಪ್ಯಾಡು ಇಲ್ಲ ಮರ್ಯ. ಇಲ್ಲಿ ಲೇಬರಿ ರೊಕ್ಕ ಕೊಟ್ಟು ಕೊಟ್ಟು ಸಾಕಾಗಿ ಹೋತತ್ ನನಗ. ಏ ಅಲ್ರಿ ಅಣ್ಣ, ನಾಚಿಕೆದು ಬರ್ತೈತಿಲ್ರಿ? ಮೂರ್ ಮೂರ್ ಫೋನ್ ಇಟ್ಕೊಂಡು ಅಡ್ಡಾಡಕತ್ತೀರಿ. 10 ರೂಪಾಯಿ ಖರ್ಚು ಮಾಡಿ ತಿಂದ್ರಿ ಏನಾಕತ್ತೀರಿ ನಿಮ್ಗೆ? ಆರಾಮಿ ತಿಂತೀರಲ್ಲ.
ಹಂಗಿಲ್ಲ, ಹರಾಮ ತಿಂದ್ರೆ ಹೊಟ್ಟೆ ತುಂಬ್ತಿದ್ದಂತ, ಅದ್ರ ಸಂಬಂಧ ಹರಾಮ ತಿನ್ಬೇಕ.
ಅದ್ ತಿಂದಿದ್ ರೊಕ್ಕ ಕೊಂಡು ಹೋಗ.
ಹೋಗ್ಲೆ.